ಮಧ್ಯ ಕರ್ನಾಟಕದ ಭಾಗದಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದಂತಹ ಒಬ್ಬ ಹುಡುಗನ ಜೀವನದಲ್ಲಿ ಅನುಭವಿಸಿದ ನಿರಾಸೆಗಳು, ಕಷ್ಟಗಳು, ನೋವುಗಳು ಇವೆಲ್ಲವುಗಳ ಒಂದು ಚಿತ್ರಣವೇ ಈ ಕತೆ. ಮಧ್ಯಮ ವರ್ಗದ ಕುಟುಂಬದ ಹುಡುಗನ ಕತೆ.
ನಾವು ಈ ಲೋ ಕ್ಲಾಸ್ ಜೀವನ, ಹೈ ಕ್ಲಾಸ್ ಜೀವನ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಆದರೆ ಈ ಮಿಡಲ್ ಕ್ಲಾಸ್ ಇದೆಯಲ್ಲ, ಈ ಜೀವನ ಮಿಡಲ್ ಕ್ಲಾಸಲ್ಲಿ ಮಾಡಬೇಕು ಅಂತಂದರೆ ಗಟ್ಟಿ ಗುಂಡಿಗೆ ಇರಬೇಕು, ಪ್ರತಿಯೊಂದಕ್ಕೂ ಸ್ಯಾಕ್ರಿಫೈಸ್ ಮಾಡೋ ಅಂಥ ಮನಸ್ಸಿರಬೇಕು, ಜೀವನದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳೋ ಅಂಥ ಸ್ವಭಾವ ಇರಬೇಕು, ಹಾಗೆ ಬಂದದ್ನೆಲ್ಲ ಅನುಭವಿಸೋ ಶಕ್ತಿ ಇರಬೇಕು. ಇವೆಲ್ಲ ಇದ್ದರೆ ಮಾತ್ರ ಮಿಡಲ್ ಕ್ಲಾಸ್ ಜೀವನ ಮಾಡ್ಬೋದು, ಇಲ್ಲ ಅಂದರೆ ಸಾಧ್ಯವೇ ಇಲ್ಲ.
ಅಂತಾನೆ ಹೇಳಬಹುದು. ಈ ನಮ್ಮ ಕಥೆಯ ನಾಯಕ ಪ್ರಥಮ್. ಈ ಪ್ರಥಮ್ ತನ್ನ ಜೀವನದುದ್ದಕ್ಕೂ ಹೆಜ್ಜೆ ಹೆಜ್ಜೆಗೂ ನೋವು, ಕಷ್ಟ ಹಾಗೆ ನಿರಾಸೆಗಳನ್ನೇ ಅನುಭವಿಸ್ತಾ ಬರ್ತಾನೆ. ಬನ್ನಿ ಈ ಪ್ರಥಮನ ಜೀವನದ ಕಥೆಯನ್ನು ನೋಡೋಣ. ಈ ಕತೆ ನಿಮ್ಮಲ್ಲೂ ಒಬ್ಬರ ಯಾರಾದರೂ ಒಬ್ಬರ ಕಥೆಯೂ ಸಹ ಆಗಿರಬಹುದು. ಬನ್ನಿ ತಡ ಮಾಡದೆ ಈ ಕಥೆಯನ್ನು ನೋಡೋಣ. ಅದೊಂದು ಮಧ್ಯ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿ ಬರುವ ಹೋಬಳಿ ಕೇಂದ್ರದಂತಿರುವ ಒಂದು ಹಳ್ಳಿ. ಆ ಹಳ್ಳಿ ಇತ್ತ ಸಂಪೂರ್ಣವಾಗಿ ಮಲೆನಾಡು ಆಗಿರದೆ, ಇತ್ತ ಬಯಲು ಸೀಮೆಯೂ ಆಗಿರದೆ ಅರೆ ಮಲೆನಾಡಿನ ಪ್ರದೇಶವಾಗಿತ್ತು. ಈ ಪ್ರದೇಶದಲ್ಲಿ ಮುಂಗಾರು ಸರಿಯಾಗಿ ಆದರೆ ಹಿಂಗಾರು ಆಗುತ್ತಿರಲಿಲ್ಲ. ಒಂದು ವೇಳೆ ಹಿಂಗಾರು ಚೆನ್ನಾಗಿ ಆಯಿತೆಂದರೆ ಮುಂಗಾರು ಆಗುತ್ತಿರಲಿಲ್ಲ. ಈ ರೀತಿಯಂಥ ಪರಿಸ್ಥಿತಿ ಈ ಭಾಗದಲ್ಲಿತ್ತು. ಇಂಥ ಊರಿನಲ್ಲಿ ಶಿವಪ್ಪನೆಂಬ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಇರುತ್ತಾನೆ. ಇವನು ತನ್ನ ತಂದೆಗೆ ಆರು ಜನ ಗಂಡು ಮಕ್ಕಳಲ್ಲಿ ಎರಡನೆಯವನು. ಇವರ ತಂದೆಗೆ ಆರು ಜನ ಗಂಡು ಮಕ್ಕಳು ಮತ್ತು ಮೂರು ಜನ ಹೆಣ್ಣು ಮಕ್ಕಳಿರುತ್ತಾರೆ. ಇವರ ತಂದೆ ಹೆಸರು ನಂಜುಂಡಪ್ಪ ಅಂತ. ನಂಜುಂಡಪ್ಪ ಅವರು ಊರಿನ ಪ್ರಮುಖ ದೇವಾಲಯದಲ್ಲಿ ಆ ದೇವರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಕಾಲ ಪೂಜೆ ಮಾಡುತ್ತಿದ್ದರು. ಅವರು ಅಷ್ಟೊಂದು ಪ್ರಾಮಾಣಿಕವಾಗಿ ಕುಟುಂಬದ ಬಗ್ಗೆ ಕಾಳಜಿ ವಹಿಸಿರಲಿಲ್ಲ. ಆದ್ದರಿಂದ ಎರಡನೇ ಗಂಡು ಮಗನಾದ ಶಿವಪ್ಪನ ಮೇಲೆ ಮನೆಯ ಸಂಪೂರ್ಣ ಜವಾಬ್ದಾರಿ ಬೀಳುತ್ತದೆ. ಅತ್ಯಂತ ಬಡತನದ ಕು ಈ ಶಿವಪ್ಪ ಚಿಕ್ಕವನಿರುವಾಗ ಅವರ ತಂದೆ ಪೂಜೆ ಮಾಡುತ್ತಿರುವಾಗ ಕೆಲವೊಮ್ಮೆ ಊಟವಿಲ್ಲದೆ ದೇವಾಲಯಕ್ಕೆ ಬರುತ್ತಿದ್ದ ಬಾಳೆಹಣ್ಣುಗಳನ್ನೇ ತಿಂದು ಜೀವನ ನಡೆಸಿದ ಎಷ್ಟೋ ಉದಾಹರಣೆಗಳಿವೆಯಂತೆ. ಶಿವಪ್ಪ ಸ್ವಲ್ಪ ಮೆಜಾರಿಟಿಗೆ ಬರುತ್ತಿದ್ದಂತೆ ತನ್ನ ಒಡ ಹುಟ್ಟಿದವರೊಡನೆ ಕಟ್ಟಿಕೊಂಡು ಅವರೊಡನೆ ದುಡಿಯಲು ಪ್ರಾರಂಭಿಸುತ್ತಾನೆ ಹಾಗೂ ಚೆನ್ನಾಗಿ ದುಡಿದು ಅಲ್ಪ ಸ್ವಲ್ಪ ಆಸ್ತಿಯನ್ನು ಕೂಡ ಮಾಡುತ್ತಾನೆ. ಅದೇ ಊರಿನ ಜಮೀನ್ದಾರರೊಬ್ಬರು ಶಿವಪ್ಪನ ಪ್ರಾಮಾಣಿಕತೆ, ದುಡಿಯುವ ಚಾಕಚಕ್ಯತೆಯನ್ನು ನೋಡಿ ಅವರ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ನಂತರ ಶಿವಪ್ಪನಿಗೆ ಒಬ್ಬಳು ಮಗಳು ಹಾಗೂ ಒಬ್ಬ ಮಗ ಜನಿಸುತ್ತಾರೆ. ಈ ಶಿವಪ್ಪನ ಮಗನೇ ಈ ನಮ್ಮ ಕಥೆಯ ನಾಯಕ. ಅವನ ಹೆಸರು ಪ್ರಥಮ್ ಎಂದು. ಪ್ರಥಮ್ ಹುಟ್ಟಿದ ಸಮಯದಲ್ಲಿ ಶಿವಪ್ಪನು ಆರ್ಥಿಕವಾಗಿ ಅಲ್ಪ ಸ್ವಲ್ಪ ಚೆನ್ನಾಗಿದ್ದರು. ಆದರೆ ನಂತರ ತಂಗಿಯಂದಿರ ಮದುವೆ, ತಮ್ಮಂದಿರ ಮದುವೆ, ಹೀಗೆ ಎಲ್ಲ ಜವಾಬ್ದಾರಿಗಳನ್ನು ಶಿವಪ್ಪ ವಹಿಸಿಕೊಂಡು ಎಲ್ಲವನ್ನು ಮುಗಿಸುತ್ತಾರೆ. ನಂತರ ಅಣ್ಣ ತಮ್ಮಂದಿರು ಎಲ್ಲರೂ ಸಹ ಬೇರೆ ಬೇರೆಯಾಗಿ ಹೋಗುತ್ತಾರೆ. ಇದ್ದ ಆಸ್ತಿ ಎಲ್ಲ ವಿಭಜಿಸಲಾಗುತ್ತದೆ. ಇಂಥ ಸಮಯದಲ್ಲಿ ಶಿವಪ್ಪ ತನ್ನೊಟ್ಟಿಗಿದ್ದ ತಮ್ಮನೊಟ್ಟಿಗೆ ಸೇರಿ ತಮಗೆ ಮನೆ ಇಲ್ಲದನ್ನು ಗಮನಿಸಿ ಅವರು ಒಂದು ಮನೆಯನ್ನು ಕಟ್ಟಿಸಲು ಪ್ರಾರಂಭಿಸುತ್ತಾರೆ. ಮನೆ ಕಟ್ಟುವವರೆಗೆ ಅವರ ತಮ್ಮನ ಜೊತೆಯಲ್ಲೇ ಇದ್ದು ನಂತರ ಸಾಲ ಬಂತು ಎಂದ ಕಾರಣಕ್ಕೆ ನನಗೆ ಸಾಲವೂ ಬೇಡ ಮನೆಯೂ ಬೇಡ ಎಂದು ಶಿವಪ್ಪನನ್ನು ನಡುನೀರಿನಲ್ಲಿ ಕೈಬಿಡುತ್ತಾನೆ. ಇತ್ತ ಶಿವಪ್ಪ ಎರಡು ಮನೆಗಳನ್ನು ತೆಗೆದುಕೊಂಡು ಸಾಲವನ್ನು ತೀರಿಸಲು ತುಂಬ ಕಷ್ಟಪಡುತ್ತಾರೆ. ಹಾಗೋ ಹೀಗೋ ಶಿವಪ್ಪ ಕಷ್ಟಪಟ್ಟು ದುಡಿದು ತಾವು ಮಾಡಿದಂಥ ಮನೆಯ ಸಾಲವನ್ನು ತೀರಿಸುತ್ತಾ ಬರುತ್ತಾರೆ. ಇತ್ತ ಬಡತನ ತಾಂಡವವಾಡುತ್ತಿತ್ತು. ಎಷ್ಟು ಬಡತನವಿತ್ತೆಂದರೆ ಅವರಿಗೆ ಒಂದು ಟೈಮು ಟೀ ಕುಡಿಯಲು ಸಾಧ್ಯವಾಗದಷ್ಟು ಬಡತನ ಆವರಿಸುತ್ತದೆ. ಒಂದು ಬಾರಿ ಟೀ ಕುಡಿಬೇಕೆಂದರೆ ಅಂಗಡಿಗೆ ಹೋಗಿ ಒಂದು ರು ಕೊಟ್ಟು ಸಕ್ಕರೆ, ಐವತ್ತು ಪೈಸೆಯ ಟೀ ಪೌಡರನ್ನು ತಂದು ಅದರಿಂದ ಟೀ ಮಾಡಿ ಮನೆಯವರೆಲ್ಲ ಕುಡಿಯಬೇಕಾಗಿರುತ್ತದೆ. ಇಂಥ ಪರಿಸ್ಥಿತಿಗೆ ಬಂದು ನಿಲ್ಲುತ್ತಾನೆ ಶಿವಪ್ಪ ಹಾಗೂ ಅವನ ಕುಟುಂಬ. ಇತ್ತ ಪ್ರಥಮ್ ಅದೇ ಊರಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸುತ್ತಾನೆ. ನಂತರ ಮಧ್ಯಮ ಶಿಕ್ಷಣ ಹಾಗೂ ಪ್ರೌಢ ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳಲ್ಲಿ ಅಲ್ಲೇ ಮುಗಿಸುತ್ತಾನೆ. ಇಲ್ಲಿ ಕಿತ್ತು ತಿನ್ನುವ ಬಡತನ, ಅವನಿಗೆ ಯೂನಿಫಾರಮನ್ನು ತೆಗೆದುಕೊಳ್ಳಲು ಆಗದಂಥ ಪರಿಸ್ಥಿತಿ ಇರುತ್ತದೆ. ಅವನು ಸುಮ್ಮನೆ ಕೂರದೆ ತನ್ನ ತಂದೆಯ ಜೊತೆ ಹೊಲಗದ್ದೆಗೆ ಹೋಗಿ ಅವರಿಗೆ ಸಹಾಯವನ್ನು ಮಾಡುತ್ತಿರುತ್ತಾನೆ.
ಪ್ರಥಮ್ ತನ್ನ ತಂದೆಗೆ ವ್ಯವಸಾಯದಲ್ಲಿ ಸಹಾಯ ಮಾಡುತ್ತಾನೆ, ಶಾಲೆಯಲ್ಲಿ ಓದಿನಲ್ಲಿ ಮುಂದಿರುತ್ತಾನೆ. ಇವನು ಎಸ್ ಎಸ್ ಎಲ್ ಸಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾಗುತ್ತಾನೆ. ಹಾಗೂ ಇವನಿಗೆ ಶಿವಮೊಗ್ಗದಲ್ಲಿರುವ ಸಹ್ಯಾದ್ರಿ ಕಾಲೇಜಿನಲ್ಲಿ ಓದಬೇಕೆಂಬ ಆಸೆ ಇರುತ್ತದೆ, ಆದರೆ ಅದು ಕೈಗೂಡುವುದಿಲ್ಲ. ನಂತರ ಪಿ ಯು ಸಿ ವ್ಯಾಸಂಗವನ್ನು ತಮ್ಮದೇ ಊರಿನಲ್ಲಿರುವ ಕಾಲೇಜಿನಲ್ಲಿ ಪ್ರಾರಂಭಿಸುತ್ತಾನೆ. ಪಿ ಯು ಸಿಯಲ್ಲಿ ಆರ್ಟ್ಸ್ನಲ್ಲಿ ಎರಡು ವರ್ಷಗಳು ಇವನೇ ಕಾಲೇಜಿಗೆ ಪ್ರಥಮವಾಗಿ ಕಾಲೇಜಿನಲ್ಲಿ ಮೊದಲನೇ ಸ್ಥಾನ ಪಡೆದ ಪ್ರಥಮ್ಗೆ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದಲ್ಲಿ ಶಾಲೆಯಿಂದ ಐನೂರು ರೂಪಾಯಿಗಳ ಪಾರಿತೋಷಕ ಅಥವಾ ಬಹುಮಾನವೂ ಸಹ ಸಿಕ್ಕಿರುತ್ತದೆ. ಪ್ರಥಮ್ಗೆ ಸೈನ್ಸ್ ವಿಭಾಗದಲ್ಲಿ ಅಂದರೆ ವಿಜ್ಞಾನ ವಿಭಾಗದಲ್ಲಿ ಅತ್ಯಂತ ಆಸಕ್ತಿ ಇರುತ್ತದೆ. ಆದರೆ ಅವನು ಕಲಾ ವಿಭಾಗಕ್ಕೆ ಸೇರಲು ಅವರ ತಂದೆಯ ಬಡತನವೇ ಕಾರಣವಾಗಿರ್ತದೆ. ಅವನು ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದಾಗ ಅವರ ಶಾಲೆಯ ಶಿಕ್ಷಕರು ಇವನಿಗೆ ವಿಜ್ಞಾನ ವಿಭಾಗಕ್ಕೆ ಸೇರಿಸಿ ಬುದ್ಧಿವಂತನಿದ್ದಾನೆ ಎಂಬುದಾಗಿ ಹೇಳಿರುತ್ತಾರೆ. ಆದರೆ
ಫೀಸ್ ಕಟ್ಟಲು ಹಣವಿಲ್ಲದ ಕಾರಣ ಬರೀ ಇನ್ನೂರತ್ತು ರೂಪಾಯಿಗಳ ಫೀಸನ್ನು ಕಟ್ಟಿ ಕಲಾ ವಿಭಾಗಕ್ಕೆ ಶಿವಪ್ಪ ತನ್ನ ಮಗನನ್ನು ಸೇರಿಸಿರುತ್ತಾರೆ. ಸೈನ್ಸ್ ವಿಭಾಗಕ್ಕೆ ಕೇವಲ ಎಂಟುನೂರ ಐವತ್ತು ರೂಪಾಯಿ ಫೀಸ್ ಇರುತ್ತದೆ. ಹೀಗೆ ತನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರ ಜೀವನವನ್ನು ಸೊಗಸಾಗಿ ಕಟ್ಟಿಕೊಟ್ಟ ಶಿವಪ್ಪನಿಗೆ ತನ್ನ ಸ್ವಂತ ಮಗನ ಕಾಲೇಜಿನ ಫೀಸು ಕಟ್ಟಲು ಹಣವಿಲ್ಲದ ಪರಿಸ್ಥಿತಿ ಬಂದಿರುತ್ತದೆ. ಆದ್ದರಿಂದ ಕಲಾ ವಿಭಾಗಕ್ಕೆ ಸೇರಿದಂಥ ಪ್ರಥಮ್ ಅಲ್ಲೂ ಸಹ ಓದಿನಲ್ಲಿ ಸದಾ ಮುಂದಿದ್ದು ಅಪ್ಪನಿಗೆ ಸಹಾಯ ಮಾಡುತ್ತಾ ಕಾಲೇಜಿನಲ್ಲಿ ಎರಡೂ ವರ್ಷಗಳು ಸಹ ಪ್ರಥಮ ಸ್ಥಾನವನ್ನು ಗಳಿಸುತ್ತಾನೆ. ಪ್ರಥಮ್ ಕಲಾ ವಿಭಾಗವನ್ನು ಆರಿಸಿಕೊಂಡು ಓದಿದ ಮೇಲೆ ಅವನಿಗೆ ಒಂದು ಕನಸು ಉಂಟಾಗುತ್ತದೆ. ಅಂದರೆ ಅವನಿಗೆ ಅರ್ಥಶಾಸ್ತ್ರ ಅಥವಾ ಇತಿಹಾಸ ವಿಭಾಗದಲ್ಲಿ ಅವನು ಪಿ ಎಚ್ ಡಿ ಮಾಡಬೇಕೆಂಬ ಮಹಾದಾಸೆ ಇರುತ್ತದೆ. ನಾನು ಕೂಡ ಒಬ್ಬ ಪ್ರೊಫೆಸರ್ ಆಗಬೇಕೆಂಬ ಮಹಾದಾಸೆ ಮನದಲ್ಲಿ ಮೊಳಕೆ ಒಡೆದಿರುತ್ತದೆ. ಆದರೆ ಅವನ ಮನ ಪರಿಸ್ಥಿತಿ ಅವನಿಗೆ ಗೊತ್ತಿದ್ದು ಹಣವಿಲ್ಲದ ಕಾರಣ ತಾನು ಮೊದಲು ಟಿ ಸಿ ಎಚ್ ಅಂದರೆ ಶಿಕ್ಷಕ ವೃತ್ತಿ ತರಬೇತಿಯನ್ನು ಮೊದಲು ಮಾಡಿ ನಂತರ ತಾನು ಸರ್ಕಾರಿ ಶಿಕ್ಷಕ ವೃತ್ತಿಗೆ ಸೇರಿದರೆ ತದನಂತರ ತನ್ನ ಓದನ್ನು ಮುಂದುವರಿಸಲು ಅನುಕೂಲವಾಗುತ್ತದೆ ಎಂದುಕೊಂಡನು. ತುಂಬ ಕಷ್ಟಪಟ್ಟು ಪಿ ಯು ಸಿ ಓದಿರುತ್ತಾನೆ. ರಾತ್ರಿ ಹಗಲೆನ್ನದೆ ವಿದ್ಯುತ್ ಸಂಪರ್ಕವಿಲ್ಲದಿದ್ದರೂ ಸಹ ರಾತ್ರಿ ಪೂರ ಸೀಮೆಎಣ್ಣೆ ದೀಪದಲ್ಲಿ ಓದಿರುತ್ತಾನೆ. ಆದರೆ ಅವನಿಗೆ ಮತ್ತೆ ನಿರಾಸೆ ಕಾದಿರುತ್ತದೆ. ಮೊದಲಿಗೆ ಸೈನ್ಸ್ ವಿಭಾಗ ಓದಲು ಇಷ್ಟವಿದ್ದರೂ ಫೀಸಿಗೆ ಕಟ್ಟಲು ಹಣವಿಲ್ಲದೆ ಆರ್ಟ್ಸನ್ನು ಸೇರಿ ಸ್ಯಾಕ್ರಿಫೈಸ್ ಮಾಡಿಕೊಂಡಿರುತ್ತಾನೆ. ನಂತರ ಟಿ ಸಿ ಎಚ್ ಓದಲೇಬೇಕು ಎಂದು ಕಷ್ಟಪಟ್ಟು ಓದಿದರೂ ಅವನಿಗೆ ಒಟ್ಟು ಎಪ್ಪತ್ತಾರೂವರೆ ಪರ್ಸೆಂಟ್ ಪಿ ಯು ಸಿಯಲ್ಲಿ ತೆಗೆದಿರುತ್ತಾನೆ. ಇದು ಕಾಲೇಜಿನ ಟಾಪರ್ ಇವನೇ ಆಗಿದ್ದರೂ ಸಹ ಟೀಚರ್ ಟ್ರೈನಿಂಗ್ ಕೋರ್ಸಿಗೆ ಅರ್ಹತೆ ಪಡೆಯಲು ಇವರ ಕೆಟಗರಿಗೆ ಎಪ್ಪತ್ತೇಳು ಪರ್ಸೆಂಟಿಗೆ ಬಂದು ನಿಲ್ಲುತ್ತದೆ. ಕೇವಲ ಕೇವಲ ಬರೀ ಪಾಯಿಂಟ್ ಫೈವ್ ಪರ್ಸೆಂಟಿಂದ ಟಿ ಸಿ ಎಚ್ ಅಂದರೆ ಟೀಚರ್ ಟ್ರೈನಿಂಗ್ ಕೋರ್ಸ್ನ ಸೀಟು ಇವನ ಕೈ ತಪ್ಪುತ್ತದೆ. ಪಿ ಎಚ್ ಡಿ ಮಾಡುವಂಥ ಕನಸಿಗೆ ಇದು ಮೊದಲನೆಯ ಕೊಡಲಿ ಪೆಟ್ಟಾಗಿರುತ್ತದೆ. ಇದರಿಂದ ತುಂಬ ನೊಂದುಕೊಂಡ ಪ್ರಥಮ್ ಆ ನಂತರ ನರ್ಸಿಂಗ್ ಟ್ರೈನಿಂಗ್ಗೆ ಅಪ್ಲಿಕೇಶನ್ ಹಾಕುತ್ತಾನೆ. ಇವನಿಗೆ ಇಷ್ಟವಿಲ್ಲದಿದ್ದರೂ ಇವರ ತಂದೆಯ ಒತ್ತಡದ್ದು ಅಪ್ಲಿಕೇಶನ್ ಹಾಕಿರುತ್ತಾನೆ. ಇವನಿಗೆ ಮಂಗಳೂರಿನಿಂದ ಇಂಟರ್ವ್ಯೂ ಕಾರ್ಡ್ ಬಂದಿರುತ್ತದೆ. ಅವನು ಮಂಗಳೂರಿಗೆ ನರ್ಸಿಂಗ್ ಟ್ರೈನ್ ಇಂಟರ್ವ್ಯೂ ಹೋಗಿರ್ತಾನೆ. ಇಂಟರ್ವ್ಯೂನಲ್ಲಿ ಇವನಿಗೆ ಮತ್ತೆ ಅದೇ ನಿರಾಸೆ ಕಾದಿರುತ್ತದೆ. ಇವನ ಹಣೆ ಬರಹವೇ ಸರಿ ಇಲ್ಲವೋ ಅಥವಾ ವಿಧಿಯೇ ಈ ಥರ ಇವನ ಜೀವನದಲ್ಲಿ ಆಟ ಆಡುತ್ತಿದೆಯೋ ಗೊತ್ತಿಲ್ಲ. ಕೇವಲ ಕೇವಲ ಎರಡೇ ಎರಡು ತಿಂಗಳು ಕಡಿಮೆ ವಯಸ್ಸು ಇವನದಾಗಿತ್ತು. ಇವನಿಗೆ ಎರಡು ತಿಂಗಳ ಕಡಿಮೆ ವಯಸ್ಸು ಇದೆ ಎಂದು ಸೀಟ್ ಸಿಗುವುದಿಲ್ಲ. ಅತ್ತ ಟಿ ಸಿ ಎಚ್ಚು ಸಿಗದೆ ಇತ್ತ ನರ್ಸಿಂಗನ್ನು ಓದಲು ಸಿಗದೆ
ತುಂಬ ನಿರಾಸೆ ಹೊಂದುತ್ತಾನೆ ಪ್ರಥಮ್. ಅಷ್ಟೇ ಅಲ್ಲದೆ ಅವನಿಗೆ ದೊಡ್ಡ ಆಘಾತವೇ ಆಗುತ್ತದೆ. ಮೊದಲು ಬಡತನದಿಂದ ನೊಂದಿದ್ದ ಪ್ರಥಮ್ಗೆ ಎಳೆಯ ಹೃದಯಕ್ಕೆ ಗಂಭೀರವಾದ ಪರಿಣಾಮ ಬೀರುತ್ತದೆ. ನಂತರ ಅವನು ತುಂಬ ಬೇಸರ ಹಾಗೂ ಕೋಪ ಮಾಡಿಕೊಂಡು ತನಗೆ ಓದಿನಲ್ಲಿ ನಂಬಿಕೆಯಿಲ್ಲ, ಎಲ್ಲ ಮೋಸದ ಪ್ರಪಂಚ ಎಂದುಕೊಂಡು ತನ್ನ ಮನೆಯಲ್ಲಿ ಇದ್ದ ಎಲ್ಲ ಬುಕ್ಕುಗಳನ್ನು ಮನೆಯಿಂದ ಆಚೆ ಬಿಸಾಕುತ್ತಾನೆ. ನಾನು ಓದನ್ನು ಮುಂದುವರಿಸುವುದಿಲ್ಲ, ನನಗೆ ಸಾಕಾಗಿದೆ ಎಂದುಕೊಂಡು ಅಲ್ಲಿಂದ ಬೆಂಗಳೂರಿನ ಕಡೆಗೆ ಪ್ರಯಾಣ ಬೆಳೆಸಲು ನಿರ್ಧರಿಸುತ್ತಾನೆ. ಹೊತ್ತಿಗೆ ಎರಡು ಸಾವಿರನೇ ಇಸವಿ ಆಗಸ್ಟ್ ತಿಂಗಳಿರುತ್ತದೆ. ತನ್ನ ದೊಡ್ಡಪ್ಪನ ಮಗ ನವನೀತ್ ಜೊತೆ ಬೆಂಗಳೂರಿನ ಕೆಂಪು ಬಸ್ಸು ಹಿಡಿಯುತ್ತಾನೆ ಪ್ರಥಮ್. ಇತ್ತ ಅವರ ತಂದೆ ಮಗನ ಪರಿಸ್ಥಿತಿಯನ್ನು ಕಂಡು ಮರುಗುತ್ತಾರೆ. ಅವನಿಗೆ ಇಷ್ಟದಂತೆ ಓದಿಸಲು ಆಗಲಿಲ್ಲ ಎನ್ನುವ ಕೊರಗು ಅವರನ್ನು ಕಾಡುತ್ತಿರುತ್ತದೆ. ಅಂತೂ ಇಂತೂ ಪ್ರಥಮ್ ಬೆಂಗಳೂರು ಎಂಬ ಮಾಯಾ ನಗರವನ್ನು ಸೇರುತ್ತಾನೆ. ಇಲ್ಲೇ ಪ್ರಥಮ್ ತಪ್ಪು ಹೆಜ್ಜೆ ಇಟ್ಟಿದ್ದು. ಇವನು ಓದನ್ನು ಅರ್ಧಕ್ಕೆ ನಿಲ್ಲಿಸಬಾರದಿತ್ತು. ಇವನು ಒಂದು ಡಿಗ್ರಿಯನ್ನು ತೆಗೆದುಕೊಂಡಿದ್ದರೆ ಖಂಡಿತ ಇವನ ಜೀವನದಲ್ಲಿ ಮುಂದೆ ಒಳ್ಳೆಯ ದಿನಗಳು ಬರುತ್ತಿದ್ದವೋ ಏನೋ. ಆದರೆ ಓದನ್ನು ಅರ್ಧಕ್ಕೆ, ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿದ್ದು ಅವನು ಮಾಡಿದ ದೊಡ್ಡ ತಪ್ಪು ಎಂದು ಮುಂದೆ ಅವನಿಗೆ ಮನವರಿಕೆಯಾಗಿತ್ತು. ಕಾಲ ಮಿಂಚಿ ಹೋಗಿತ್ತು. ಆತುರದ ಬುದ್ಧಿಯಿಂದ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ತಪ್ಪು ಮಾಡಿದ್ದ ಪ್ರಥಮ್. ಇತ್ತ ಬೆಂಗಳೂರಿಗೆ ಬಂದ ಪ್ರಥಮ್ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ತಾನು ಎಸ್ ಎಲ್ ಸಿಯ ಬೇಸಿಸ್ ಮೇಲೆ ಕೆಲಸಕ್ಕೆ ಸೇರಿ ತಿಂಗಳಿಗೆ ಮೂರು ಸಾವಿರದ ಐನೂರು ರೂಪಾಯಿ ಸಂಬಳ ಪಡೆಯುತ್ತಿರುತ್ತಾನೆ. ಅಂದಿನ ಕಾಲಕ್ಕೆ ಅದು ದೊಡ್ಡ ಮೊತ್ತವೇ ಆಗಿತ್ತು. ಅಲ್ಲಿ ತನ್ನ ದೊಡ್ಡ ಅತ್ತೆಯ ಮಗರ ಮನೆಯಲ್ಲಿ ಇರುತ್ತಾನೆ. ಹೀಗೆ ಒಂದೆರಡು ವರ್ಷಗಳು ಉರುಳುತ್ತವೆ. ಪ್ರಥಮ್ ಜೀವನ ಹೇಗೋ ಸೆಟಲ್ ಆಯಿತು ಅಂದುಕೊಂಡಿರುತ್ತಾನೆ. ಅಷ್ಟರಲ್ಲಿ ಪ್ರತಿ ವರ್ಷದ ವಾಡಿಕೆಯಂತೆ ಅವನು ತಮ್ಮ ಊರಿನ ಜಾತ್ರೆಗೆ ಎರಡು ದಿನಗಳು ರಜೆಯನ್ನು ತೆಗೆದುಕೊಂಡು ಹೋಗುತ್ತಾನೆ. ಆದರೆ ಕಾರಣಾಂತರದಿಂದ ಅವನು ಎರಡು ದಿನಕ್ಕೆ ವಾಪಸ್ಸು ಬರಲು ಆಗುವುದಿಲ್ಲ. ಮತ್ತೆರಡು ದಿನ ಹೆಚ್ಚು ರಜೆಯನ್ನು ತೆಗೆದುಕೊಳ್ಳುತ್ತಾನೆ. ಎರಡು ದಿನದ ನಂತರ ಬೆಂಗಳೂರಿಗೆ ವಾಪಸ್ಸು ಬಂದ ಪ್ರಥಮ್ ತನ್ನ ಆಫೀಸಿಗೆ ಹೋಗುತ್ತಾನೆ. ಆದರೆ ಅಲ್ಲೂ ಸಹ ಅವನಿಗೆ ನಿರಾಸೆ ಕಾದಿರುತ್ತದೆ. ವಿಧಿಯ ಆಟ ಅವನ ಜೀವನದಲ್ಲಿ ಆಟ ಆಡಿರುತ್ತದೆ. ಆಫೀಸಿನಲ್ಲಿ ಪರ್ಮನೆಂಟ್ ಮಾಡಿಕೊಳ್ಳದೆ ರಜೆ ಹಾಕಿದ್ದನ್ನೇ ತೋರಿಸಿ ಬೇರೆಯವರನ್ನು ಪರ್ಮನೆಂಟ್ ಮಾಡಿಕೊಳ್ಳುತ್ತಾರೆ. ಇತ್ತ ಪ್ರಥಮ್ಗೆ ಮತ್ತೆ ಅನ್ಯಾಯವಾಗುತ್ತದೆ. ವಿಧಿಯ ಆಟ ಅಥವಾ ಹಣೆ ಬರಹವೇ ಸರಿಯಿಲ್ಲವೇ ಗೊತ್ತಿಲ್ಲ.
ಇತ್ತ ಪ್ರಥಮ್ಗೆ ಸಿಕ್ಕಿದಂಥ ಒಳ್ಳೆ ಕೆಲಸವೂ ಸಹ ಹೋಯಿತು. ಅತ್ತ ಓದನ್ನು ಅರ್ಧಕ್ಕೆ ನಿಲ್ಲಿಸಿ, ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ, ಈ ಕಡೆ ಪ ಕೆಲಸ ಇದ್ದಂಥ ಒಳ್ಳೆಯ ಕೆಲಸವೂ ಹೋಯಿತು. ನಂತರ ಪ್ರಥಮ್ ತ್ರಿಶಂಕು ಸ್ಥಿತಿಗೆ ಬಂದು ನಿಲ್ಲುತ್ತಾನೆ. ಹೀಗೆ ಪ್ರಥಮ್ ಕೆಲಸ ಕಳೆದುಕೊಂಡು ಬೆಂಗಳೂರಿನಲ್ಲಿ ಮುಂದೆ ಏನು ಮಾಡುತ್ತಾನೆ? ಓ ವಿದ್ಯಾಭ್ಯಾಸವನ್ನು ಮತ್ತೆ ಮುಂದುವರಿಸುತ್ತಾನ, ಅಥವಾ ಮತ್ಯಾವುದಾದ್ರು ಒಳ್ಳೆಯ ಕೆಲಸವನ್ನು ಹುಡುಕಿಕೊಳ್ಳುತ್ತಾನ, ಅಥವಾ ಎಲ್ಲವನ್ನು ಬಿಟ್ಟು ತನ್ನ ಊರನ್ನು ಸೇರಿಕೊಳ್ಳುತ್ತಾನ? ಇದೆಲ್ಲವೂ ನೋಡಬೇಕೆಂದರೆ ನೀವು ಮುಂದಿನ ಭಾಗಕ್ಕಾಗಿ ಕಾಯಲೇಬೇಕಾಗುತ್ತದೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ಇದು ನಿಮ್ಮೆಲ್ಲರಲ್ಲಿ ಒಂದೊಬ್ಬರ ಕಥೆಯಂತೂ ಖಂಡಿತ ಆಗಿರುತ್ತದೆ ಎಂದುಕೊಳ್ಳುತ್ತೇನೆ. ಪ್ರತಿಯೊಬ್ಬ ಮಧ್ಯಮ ವರ್ಗದ ಕುಟುಂಬದ ಗಂಡು ಮಗನ ಕತೆ ಇದಾಗಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳುತ್ತಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.